ನಾವು ಒಂದು ಪ್ರಾದೇಶಿಕ ಪಕ್ಷ ಆಗಿ ಈ ಪಕ್ಷ ಕಟ್ಟಿರ್ತಕ್ಕಂಥದ್ದು ಹೋರಾಟದ ಹಿನ್ನೆಲೆಯಲ್ಲಿ, ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನ ಇದೆ. ಮೊನ್ನೆನೂ ಡೈರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚನ್ನಪಟ್ಟಣದಲ್ಲಿ AR ಯಾವ್ಯಾವ ರೀತಿ ನಡ್ಕೊಂಡಿದ್ದಾನೆ, ಯಾವ್ಯಾವ ರೀತಿ ಇನ್ನೊಂದ್ ತಿಂಗಳಲ್ಲಿ ಏನೋ ಒಂದು ರಿಟೈರ್ಮೆಂಟ್ ಸ್ಟೇಜಿಗೆ ಬಂದ್ಬಿಟ್ಟಿದೆ, ಸ್ವೇಚ್ಛಾಚಾರವಾಗಿ ಬೇಕಾದಂಗೆ ಇಲ್ಲಿರ್ತಕ್ಕಂಥ ಪಾಪ ಕೆಲವೊಂದಷ್ಟು ಜನಪ್ರತಿನಿಧಿಗಳು ಅವನನ್ನ ಮುಂದಿಟ್ಕೊಂಡು ಕೆಲವೊಂದಷ್ಟು ರಿಪೋರ್ಟ್ಗಳನ್ನ, ವರದಿಗಳನ್ನ ತಯಾರು ಮಾಡ್ತಾ ಇದಾರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟೇನು ಹೋರಾಟ ಮಾಡಿದ್ದೇವೆ. ಹೋಗಿದ್ವಿ, ಜಿಲ್ಲಾಧಿಕಾರಿ ಹತ್ರ ಕೂತಿದ್ವಿ, DC ಅವ್ರ ಹತ್ರ ಕೂತಿದ್ವಿ. ಪಾಪ ಅವ್ರೇನೋ ಮಾತೆತ್ತಿದ್ರೆ ಪುಸ್ತಕದಲ್ಲಿ ಆಕ್ಟು ಅಂತಾರೆ, ಬುಕ್ಕು ಅಂತಾರೆ. ನೀವು ಕಾನೂನು ಅಲ್ಲ, ಅವ್ರು ಪಾಪ ನೀವು ಕಾನೂನು ಹೋಗ್ಬಿಡಿ, ನೀವು ಹೈಕೋರ್ಟ್ ಅಲ್ಲಿ ಅರ್ಜಿ ಹಾಕೊಳ್ಳಿ, ನಮ್ಮ ಹತ್ರ ಯಾಕೆ ಬಂದಿದ್ದೀರಿ ಅಂತಾರೆ. ಇವಾಗ DC ಅನ್ನೋರು ಯಾರು? ನಾವ್ ಯಾರ ಹತ್ರ ಹೋಗ್ಬೇಕು? ಡಿಸ್ಟ್ರಿಕ್ಟ್ ಹೆಡ್ ಅಂತಕ್ಕಂಥದ್ದು ನಾವು ಭಾವಿಸಿದೀವಿ. ಈಗ ಅವರೇ ಪಾಪ ಅವ್ರು ಮಾತನಾಡ್ತಕ್ಕಂಥ ಕೆಲವೊಂದಷ್ಟು ಮಾತುಗಳನ್ನ ಕೇಳಿದ್ರೆ ಅಂತಿಮವಾಗಿ ಪಾಪ ಅವ್ರು ಕೈ ಕಟ್ಟೆ ಹಾಕಿದ್ದಾರೆ, ಕೈ ಕಟ್ಟೆ ಹಾಕೊಂಡು ಕೂತಿದ್ದಾರೆ ಅಧಿಕಾರಿಗಳು. ಕಂದಾಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇವತ್ತು ಯಾರು ಕೂಡ ಅವರು ಸ್ವತಂತ್ರವಾಗಿ ನಿರ್ಧಾರವನ್ನ ಪಾರದರ್ಶಕವಾಗಿ ತಗೊಳ್ತಕ್ಕಂಥದ್ದಕ್ಕೆ ಇವತ್ತು ಸಂಪೂರ್ಣವಾಗಿ ಅವ್ರನ್ನ ಕೈ ಕಟ್ಟಾಕಿದ್ದಾರೆ. ಅವ್ರು ಮಾತನಾಡ್ತಕ್ಕಂಥದ್ದು ನಾವು ಕೇಳಿಸ್ಕೊಂಡಾಗ ಇದೇನಪ್ಪ ಪರಿಸ್ಥಿತಿ ಈ ರೀತಿ ಆಗಿದೆಯಲ್ಲ ಅಂತ ನಮ್ಗೆ ಒಂದ್ ರೀತಿ ಚಿಂತಾಜನಕ ಆಗುತ್ತೆ.